Bhairavi ಜ್ಞಾನದ ದೇವತೆ, moksha ದ ದೇವತೆ. lagna dosha ಅಂತೇನು ಹೇಳ್ತೀವಿ, ಈ ತಾಯಿ ನಿವಾರಣೆ ಮಾಡ್ತಾಳೆ. ದಶಮಹಾವಿದ್ಯೆಯಲ್ಲಿ ಭೈರವಿಯ ಸ್ಥಾನ ಇದು. ವಿಶುದ್ಧಿ ಚಕ್ರ, ವಾಗ್ದೇವತೆ ಅಂತ, ಜ್ಞಾನದ ದೇವತೆ, moksha ದ ದೇವತೆ. ಕಾಲಭೈರವನ ಸ್ತ್ರೀ ಸ್ವರೂಪವನ್ನ ಭೈರವಿ ಅಂತಾರೆ. ನಮ್ಮನ್ನ ಜ್ಞಾನದ ಕಡೆಗೆ ತಗೊಂಡು ಹೋಗೋಳು. ಹಾಗಾಗಿ ಅವಳು ಕಪಾಲ ಹಿಡ್ಕೊಂಡಿರ್ತಾಳೆ. ಕಪಾಲ ಅಂತ ಹೇಳಿದ್ರೆ ಅಮೃತ. ಆ ಕಪಾಲದಲ್ಲಿ ಜ್ಞಾನವನ್ನು ಕೊಡೋಳು. ಅವಳ ಕೈಯಲ್ಲಿ ಜಪಮಾಲೆ, ಕಪಾಲ ಮತ್ತು ಮಂತ್ರ ಗ್ರಂಥಗಳಿರೋದ್ರಿಂದ ಅವಳನ್ನು ಬ್ರಹ್ಮಜ್ಞಾನವನ್ನು ಕೊಡೋಳು. ಅಂದರೆ ಸರಸ್ವತಿ ಹಾಗೆ ವಿವೇಕವನ್ನು ಕೊಡೋ ತಾಯಿ ಅವಳು. ಈ ತನು ಸಂಬಂಧಿ, ತನುಭಾವದಿಂದ ಲಗ್ನವನ್ನು ನೋಡ್ತಾರೆ. ಅಂದರೆ ನಾವು ಹುಟ್ಟಿದ್ದ ಸಮಯ, ಅದನ್ನು ಲಗ್ನ ಅಂತ ಹೇಳ್ತೀವಿ. lagna dosha ಅಂತೇನು ಹೇಳ್ತೀವಿ, ಆ ಹುಟ್ಟಿದ ಸಮಯದಲ್ಲಿರೋ ದೋಷವನ್ನು ಈ ತಾಯಿ ನಿವಾರಣೆ ಮಾಡ್ತಾಳೆ. ಇವಳಿಗೆ ಅರ್ಚನೆಗೆ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಭೈರವ್ಯೇ ನಮಃ. ಸೊ ಈ ಏಲಕ್ಕಿ ಕಾಳುಮೆಣಸಿಂದ ಭೈರವಿಯ ಆರಾಧನೆ ಮಾಡೋದ್ರಿಂದ ವಾಕ್ಶುದ್ಧಿಯನ್ನು ಕೊಡ್ತಾಳೆ. ಜೊತೆಗೆ ಈ ತಂತ್ರ ವಿದ್ಯೆಗಳಿಂದಾದ ದೋಷಗಳನ್ನು, ಅದರ ಅಥರ್ವ ಪ್ರಯೋಗಗಳಿಂದಾದ ವ್ಯತ್ಯಾಸಗಳನ್ನು ಈ ದಶಮಹಾವಿದ್ಯೆಯರು ಸರಿ ಮಾಡ್ತಾರೆ. ಇದರಲ್ಲಿ ಭೈರವಿಯೂ ಸಹ ಆ ಕೆಲಸವನ್ನು ಮಾಡ್ತಾಳೆ.